ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ತಡವಾಗಿಯಾದರೂ ಮನೆಗೆ ಬಂದ ಶೌರ್ಯನ ಕೈಯ ಗಾಯವನ್ನು ಕಂಡು ತಾನೇ ಊಟ ಮಾಡಿಸಿದ ಐಕ್ಯ ಮಲಗಿ ಇಂದು ತಾನು ಡಾಕ್ಟರ್ ನಿಹಾರ್ ಜೊತೆ ಮಾತನಾಡಿದ್ದನ್ನು ನೆನೆಯುತ್ತಾಳೆ. ಖಂಡಿತವಾಗಿಯೂ ನಾನೇ ಅವರಿಬ್ಬರಿಗೂ ಶಿಕ್ಷೆ ಕೊಡಿಸಿ ಇವನನ್ನು ನೋವಿನ ಕೂಪದಿಂದ ಹೊರಗೆ ತರ್ತೀನಿ. ಆದರೆ ನನ್ನ ಭಯ ಅದಲ್ಲ ಸರ್, ನಾನೆಲ್ಲಿ ಇವನ ಪ್ರೀತಿಯ ಬಲೆಯೊಳಗೆ ಬಿದ್ದು ಬಿಡ್ತೀನೋ ಎನ್ನುವ ಭಯ. ಬೇಡ ಬೇಡವೆಂದರೂ ಅವನನ್ನೇ ನೋಡಬಯಸುವ ಕಣ್ಣುಗಳು, ಅವನ ಬಗ್ಗೆಯೇ ಯೋಚಿಸುವ ಮನಸ್ಸಿಗೆ ಕಡಿವಾಣ ಹಾಕುವುದು ಇತ್ತೀಚೆಗೆ ಕಷ್ಟವೆನಿಸುತ್ತಿದೆ ಎನ್ನುವ ತನ್ನದೇ ಮಾತುಗಳನ್ನು ನೆನೆದು ನಕ್ಕ ಹುಡುಗಿ ಶೌರ್ಯನ ಕಡೆ ತಿರುಗಿದರೆ ಅವನು ಕೂಡ ಇಂದು ತಾನು ಗೆಳೆಯರೊಂದಿಗೆ ಜಗಳವಾಡಿದ ರೀತಿಯನ್ನು ನೆನೆಯುತ್ತಿದ್ದ. ಅವನ ಮೂರು ಆತ್ಮೀಯ ಗೆಳೆಯರು ಐಕ್ಯ ಅಭಿನಯಿಸಿರುವ ಹಾಡನ್ನು ಪ್ಲೇ ಮಾಡುತ್ತಾ ಅವಳ ಅಂದವನ್ನು ಹೊಗಳುತ್ತಿದ್ರು. ಬರೀ ಅಷ್ಟೇ ಆಗಿದ್ರೆ ಶೌರ್ಯ ಸುಮ್ಮನಾಗಿ ಬಿಡ್ತಿದ್ದ. ಆದರೆ ಅವರೆಲ್ಲ ಅವಳ ಅಂಗಾಂಗವನ್ನು ವರ್ಣಿಸಲು ಶುರು ಮಾಡಿಬಿಟ್ಟಿದ್ರು. ಆಗಲೇ ಅವರೆಲ್ಲರಿಗೂ ಹಿಗ್ಗಾಮುಗ್ಗ ಬಾರಿಸಿ ದೊಡ್ಡ ರಂಪವೇ ಮಾಡಿ ಎದ್ದು ಬಂದಿದ್ದ ಶೌರ್ಯ. ಆ ಜಗಳದಲ್ಲಿಯೇ ಅವನ ಕೈ ಗಾಯವಾಗಿದ್ದು. ಅದೆಲ್ಲವನ್ನು ನೆನೆದವನು, ಇವಳ ವಿಚಾರದಲ್ಲಿ ನಾನು ಓವರ್ ಪೊಸೆಸಿವ್ ಆಗುತ್ತಿದ್ದೇನೆ ಅನಿಸುತ್ತೆ ಎಂದುಕೊಂಡು ತಾನೂ ಕೂಡ ಅವಳ ಕಡೆ ತಿರುಗುತ್ತಾನೆ. ಆ ಒಂದು ಕ್ಷಣ ಇಬ್ಬರ ನೋಟವು ಸಂಧಿಸಿತ್ತು. ಇಬ್ಬರ ತುಟಿಯು ಸಣ್ಣದಾಗಿ ಬಿರಿದಿತ್ತು. ಮುಂದೆ, ಏನ್ ಗುರು ಹಾಗೆ ನೋಡ್ತಾ ಇದೆಯಾ? ನಿದ್ರೆ ಬರ್ತಾ ಇಲ್ವಾ? ಬಿದ್ಕೋ, ಕಣ್ಣು ಮುಚ್ಚು, ಬೆಳಗ್ಗೆ ಶೂಟಿಂಗ್ ಇದೆ ಎನ್ನುವ ಐಕ್ಯ ತಾನು ಮಾತ್ರ ಅವನನ್ನೇ ನೋಡುವಾಗ ಈಗಾಗಲೇ ಅವಳ ಹತ್ತಿರದಲ್ಲೇ ಇದ್ದರೂ ಮತ್ತಷ್ಟು ಅವಳ ಸನಿಹ ಸರಿಯುವ ಶೌರ್ಯ, ಲೇ ಹೆಂಡ್ತಿ, ನಿಜ ಹೇಳೆ, ನೀನು ನನಗಾಗಿ ಊಟ ಮಾಡಿರಲಿಲ್ಲ ತಾನೇ ಎಂದು ಕೇಳಿದಾಗ, ಹಾಗೆಲ್ಲ ಏನಿಲ್ಲಪ್ಪ, ಸಂಜೆ ತಿಂದ ಪಾನಿಪೂರಿ ಜೀರ್ಣವೇ ಆಗಿರಲಿಲ್ಲ, ಅದಕ್ಕೆ ತಡವಾಗಿ ತಿಂದೆ ಅಷ್ಟೆ. ನೀನ್ಯಾಕೆ ಹೀಗೆ ಕೇಳ್ತಾ ಇದೀಯಾ? ಓಹೋ, ನಾನು ಬೇರೆ ಹುಡುಗಿಯರ ಹಾಗೆ ಪತಿಯೇ ಪರದೈವ ಅನ್ನೋ ಕ್ಯಾರೆಕ್ಟರ್ ಅಂತ ಯೋಚನೆ ಮಾಡ್ತಾ ಇದೀಯಾ? ನನ್ನ ಪತಿ ಪರರಿಗೆ ಮಾತ್ರ ದೈವ, ನನಗೆ ಪಕ್ಕಾ ದೆವ್ವ ಅಂತ ಗೊತ್ತಿರುವಾಗ ನಾನ್ಯಾಕೆ ಉಪವಾಸ ವ್ರತ ಮಾಡಲಿ ಎನ್ನುತ್ತಾಳೆ ಐಕ್ಯ. ಆದರೂ ಅವಳ ತುಟಿಯಂಚು ಸಣ್ಣದಾಗಿ ಬಿರಿಯುವುದ ಕಂಡ ಶೌರ್ಯ, ಓ ಹೌದಾ, ಹೊಟ್ಟೆ ತುಂಬಿದ ಹುಡುಗಿ ಈಗ ಅಷ್ಟು ಊಟ ಮಾಡಿದ್ಯಾ? ನೀನು ತಿನ್ನುವುದನ್ನು ನೋಡಿದರೆ ಹೊಟ್ಟೆ ಹಸಿದು ತಿನ್ನುತ್ತಿದ್ದೆ ಅಂತ ಕಾಣಿಸ್ತಾ ಇತ್ತಲ್ಲ ಹೆಂಡ್ತಿ, ನಿಜ ಹೇಳೆ ಹೆಂಡ್ತಿ, ನಿಂಗೆ ಹೊಟ್ಟೆ ಹಸಿಯುತ್ತಿತ್ತು ತಾನೇ ಎಂದು ಮತ್ತೆ ಪ್ರಶ್ನಿಸಿದಾಗ, ಅದೇ ಅಂದ್ಕೊಂಡೆ, ಆಗಿನಿಂದ ಲೈಟಾಗಿ ಹೊಟ್ಟೆ ನೋವು ನನಗೆ. ನಾನು ಊಟ ಮಾಡುವಾಗ ನೀನು ಕಣ್ಣು ಹಾಕಿದರೆ ಇನ್ನೇನು ತಾನೇ ಆಗೋಕೆ ಸಾಧ್ಯ ಹೇಳು? ಇನ್ಮೇಲೆ ನಾನು ಊಟ ಮಾಡುವಾಗ ನೀನು ನೋಡಬೇಡ, ನಂತರ ಸ್ಲಿಮ್ ಇರುವ ಹುಡುಗಿಯರು ಚೆನ್ನಾಗೇ ಎರಡು ತಟ್ಟೆ ಊಟ ಬ್ಯಾಟಿಂಗ್ ಮಾಡ್ತೀವಿ ಗುರು, ಆದರೂ ದಪ್ಪ ಆಗಲ್ಲ ಅಷ್ಟೇ. ಈಗ ನಿನ್ನ ಪ್ರಶ್ನೆ ಮುಗಿದಿದ್ರೆ ಸುಮ್ಮನೆ ಮಲಗು, ನನಗೆ ಫುಲ್ ನಿದ್ರೆ ಬರ್ತಾ ಇದೆ ಎನ್ನುತ್ತಾ ಕಣ್ಣು ತೇಲಿಸಿ ಆಕಳಿಸುತ್ತಾಳೆ ಐಕ್ಯ.
ಆದರೂ ಅವಳನ್ನೇ ನೋಡುವ ಶೌರ್ಯ ತನ್ನ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವಾಗ ಕಣ್ಣು ಸಂಕುಚಿಸುವ ಐಕ್ಯ, ನೋಡು ಕೇಡಿ, ಹೀಗೆಲ್ಲ ನಗಬೇಡ, ಸುಮ್ಮನೆ ಮಲಗು, ಹಾಗೆ ನನ್ನಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ಅದೇನದು ಬೇಕು ಬೇಕು ಅಂತ ಹತ್ತಿರ ಬರ್ತೀಯಾ, ಮತ್ತೆ ಈ ನಿನ್ನ ಕ್ಯೂಟ್ ಸ್ಮೈಲ್ಗೆ ಬೀಳುವ ಹುಡುಗಿಯರ ಸಾಲಿಗೆ ಸೇರಲ್ಲ ನಾನು ಎಂದು ಜೋರು ಮಾಡಿದರೆ, ಹಾಗಾದರೆ ನನ್ನ ಸ್ಮೈಲ್ ಕ್ಯೂಟ್ ಆಗಿದೆ ಅಂತಾಯಿತು, ನನ್ನನ್ನು ನೋಡಿದರೆ ನಿಂಗೂ ಕುಚ್ಚು ಕುಚ್ಚಾಗುತ್ತೆ ಅಂತಾಯಿತು, ಅದಕ್ಕೆ ನನ್ನಿಂದ ದೂರ ಹೋಗ್ತಾ ಇದೀಯಾ, ಅದನ್ನೇ ಬಾಯಿ ಬಿಟ್ಟು ಹೊಗಳೋಕ್ಕೂ ಕಷ್ಟವೇ ಹೆಂಡತಿ ಎನ್ನುವ ಶೌರ್ಯನಿಗೆ, ಏನು ಮಾಡೋದು ಗುರು, ನಾನು ನಿನ್ನಷ್ಟು ಬೋಲ್ಡಲ್ಲ, ಅದಕ್ಕೆ ಏನನ್ನು ಬಾಯಿ ಬಿಟ್ಟು ಹೇಳಲ್ಲ, ಅದೇ ನೀನು ನೋಡು ನನ್ನನ್ನು ಯಾವಾಗಲೂ ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸಿಬಿಡ್ತೀಯ ಎಂದವಳ ಮಾತಿನ ವ್ಯಂಗ್ಯವನ್ನರಿಯದ ದಡ್ಡನೇ ಅವನು. ಅದಕ್ಕೆ ಸಿಕ್ಕಿದ್ದೇ ಚಾನ್ಸು ಎನ್ನುವಂತೆ ಅವಳ ಅತಿ ಸಮೀಪ ಹೋಗಿ, ಲೇ ಹೆಂಡತಿ, ನಾನು ಬಾಯಿ ಬಿಟ್ಟು ಹೊಗಳ್ಬೇಕಾ, ನನ್ನ ನೋಟದಲ್ಲೇ ನಿನಗೆ ಅರ್ಥ ಆಗಲ್ವ ಹೇಳು ಎಂದು ಪಿಸು ಮಾತುಗಳಲ್ಲಿ ಮೋಹಕವಾಗಿ ನುಡಿದವನು ಅವಳ ಮುಂಗುರುಳನ್ನು ತೀಡಿ ಹಾಗೆಯೇ ಅವಳ ಕೆನ್ನೆಯ ಗಡಿಯನ್ನು ಕೂಡ ನಯವಾಗಿ ಸವರಲು, ಸಣ್ಣ ಸಣ್ಣ ವಿಚಾರದಲ್ಲಿ ಅಡ್ವಾಂಟೇಜ್ ಹೇಗೆ ತಗೋಬೇಕು ಅಂತ ನಿನ್ನನ್ನು ನೋಡಿ ಕಲಿಬೇಕು ಬಿಡು ಎನ್ನುತ್ತಾ ಅವನ ಕೈ ಹಿಡಿದ ಐಕ್ಯ, ನಾನೊಂದು ಮಾತು ಕೇಳಿದರೆ ನೀನು ಕೋಪ ಮಾಡ್ಕೋಬಾರ್ದು ಎಂದು ಮೃದುವಾಗಿ ನುಡಿದಾಗ, ನೀನು ಇಷ್ಟು ಸಾಫ್ಟಾಗಿ ಮಾತಾಡ್ತಾ ಇದೆಯಾ ಅಂದರೆ ಪಕ್ಕಾ ನನಗೆ ಕೋಪ ಬರೋ ವಿಷಯವೇ ಅಂತ ಗೊತ್ತಾಯಿತು ಹೆಂಡತಿ, ಆದರೂ ಪರವಾಗಿಲ್ಲ ಹೇಳು, ನಿನಗಾಗಿ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ತೀನಿ ಎನ್ನುತ್ತಲೇ ಅವಳ ಕೈ ಹಿಡಿಯುತ್ತಾನೆ ಶೌರ್ಯ. ಈ ಬಾರಿ ಅವನಿಗೆ ರೇಗದ ಐಕ್ಯ, ಅಲ್ಲ ಶೌರ್ಯ, ಹೇಗಿದ್ರೂ ಅವರಿಬ್ಬರೇ ನಿನ್ನ ತಾಯಿಯ ಸಾವಿಗೆ ಕಾರಣ ಅಂತ ನಿನಗೆ ಚೆನ್ನಾಗೇ ಗೊತ್ತು, ಅಂಥದ್ರಲ್ಲಿ ಅವರನ್ಯಾಕೆ ಜೊತೆಯಲ್ಲೇ ಇಟ್ಕೊಂಡಿದ್ದೀಯಾ? ಅದರ ಬದಲು ಅವರಿಗೆ ಶಿಕ್ಷೆ ಕೊಡಿಸಬಹುದಲ್ಲ, ಆಗ ನಿನಗೂ ಕೂಡ ಸ್ವಲ್ಪ ನಿರಾಳವಾಗುತ್ತದೆ ಎಂದು ಮತ್ತೆ ಮೃದುವಾಗಿ ಮಾತನಾಡಿದ ಕೂಡಲೇ ಮೂಗನ್ನು ಸಿಂಡರಿಸಿದವನ ಕಿವಿಗಳು ಕೆಂಬಣ್ಣಕ್ಕೆ ತಿರುಗುವಾಗಲೇ, ಹಾಂ, ಸೈಕೋಗೆ ಕೆರಳುವ ಲಕ್ಷಣಗಳು ಕಾಣುತ್ತಿವೆ, ಇನ್ನೀಗ ಗ್ಯಾರಂಟಿ ಶುರು ಮಾಡ್ತಾನೆ ಎಂದು ಅವನಿಗೆ ಕೇಳುವಂತೆಯೇ ನುಡಿದವಳು, ಇವತ್ತಲ್ಲ ನಾಳೆ ಇದೆಲ್ಲ ಆಗಲೇಬೇಕಲ್ಲ ಎಂದುಕೊಂಡು, ಮಾತಾಡು ಶೌರ್ಯ, ಅವರು ತಪ್ಪು ಮಾಡಿದ್ದಾರೆ ಅಂತ ನಿನಗೆ ಚೆನ್ನಾಗೇ ಗೊತ್ತು, ಆದರೂ ಅವರಿಗೇಕೆ ಶಿಕ್ಷೆ ಕೊಡಿಸುತ್ತಿಲ್ಲ ಎಂದು ಮತ್ತೆ ಪ್ರಶ್ನಿಸುತ್ತಾಳೆ. ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ನನಗೆ ಮಾತ್ರ ಗೊತ್ತಿದೆ ಹೆಂಡತಿ, ಅವರಿಬ್ಬರು ಇನ್ನೂ ಬಾಯಿ ಬಿಟ್ಟು ಹೇಳಿಲ್ಲ, ಈಗ ಹೇಳೋದೂ ಇಲ್ಲ ಬಿಡು. ಅಷ್ಟು ವರ್ಷದ ಕೇಸ್ನ ಯಾರು ತಾನೇ ಹ್ಯಾಂಡಲ್ ಮಾಡ್ತಾರೆ, ಅದಕ್ಕೆ ಜೊತೆಯಲ್ಲೇ ಇಟ್ಕೊಂಡು ಈ ರೀತಿ ಹಂಗಿಸಿ ಹಂಗಿಸಿ ಶಿಕ್ಷೆ ಕೊಡ್ತಾ ಇದ್ದೀನಿ ಅಷ್ಟೇ. ಈ ವಿಷಯವನ್ನು ಇಲ್ಲಿಗೆ ನಿಲ್ಲಿಸಿಬಿಡು, ಮತ್ತೆ ಮಾತಾಡಬೇಡ, ನನಗೆ ನಿದ್ರೆ ಬರ್ತಾ ಇದೆ ಎನ್ನುತ್ತಾ ಈ ಬಾರಿ ತಾನೇ ಅವಳಿಗೆ ಬೆನ್ನು ಹಾಕುತ್ತಾನೆ ಶೌರ್ಯ. ತಕ್ಷಣ ಅವನ ನಡುವಿನ ಸುತ್ತ ಕೈ ಹಾಕಿ ತನ್ನತ್ತ ತಿರುಗಿಸಿಕೊಂಡ ಐಕ್ಯ, ಮಾತಾಡ್ತಾ ಇರುವಾಗ ಒಬ್ಬರ ಮಾತು ಪೂರ್ತಿಯಾಗುವ ಮುನ್ನವೇ ಬೆನ್ನು ಹಾಕಬಾರ್ದು, ನೀನು ಹ್ಞೂ ಅಂದರೆ ಅವರಿಬ್ಬರ ಬಾಯಿಂದ ನಾನು ಸತ್ಯವನ್ನು ಹೊರಗೆ ತರ್ತೀನಿ, ಅವರಿಗೆ ಶಿಕ್ಷೆ ಕೊಡಿಸೋಣ, ಆ ಮೂಲಕ ನಿನ್ನ ತಾಯಿಯ ಸಾವಿಗೆ ನ್ಯಾಯ ಕೊಡಿಸೋಣ ಎಂದು ಮತ್ತೆ ಮೃದುವಾಗಿ ಕೇಳಿದರೆ, ಅದೆಲ್ಲ ಏನೂ ಬೇಡ ಹೆಂಡ್ತಿ, ಅವರಿಬ್ಬರು ಶಿಕ್ಷೆಯ ನೆಪದಲ್ಲಿ ಜೈಲು ಸೇರಿದರೆ ನಾನು ಯಾರನ್ನು ಹಂಗಿಸಿ ಮಾತನಾಡೋದು? ಯಾರಿಗೆ ಆಗಾಗ ಮಾತಿನಲ್ಲೇ ನೋವು ಕೊಟ್ಟು ನಾನು ಖುಷಿ ಪಡೋದು ಹೇಳು? ಅವರಿಬ್ಬರು ನನ್ನ ಮನೆಯಲ್ಲೇ ಇರಲಿ, ನಾನು ಈ ರೀತಿ ಹಂಗಿಸಿಕೊಂಡೇ ಇರ್ತೀನಿ. ಈಗ ಹೇಗೆ ಅವರು ಒಂದೊಂದು ರೂಪಾಯಿಗೂ ನನ್ನೆದುರು ಕೈ ಚಾಚುತ್ತಾರೆ, ಹಾಗೆಯೇ ಚಾಚಬೇಕು. ಯಾವುದಾದ್ರೂ ಫಂಕ್ಷನ್ಗೆ ಹೋಗುವಾಗ ಅವರಿಗೆ ಖರ್ಚು ಮಾಡಲು ಸಾವಿರ ರೂಪಾಯಿಗೂ ಅವರು ನನ್ನ ಹತ್ರವೇ ಕೇಳಬೇಕು. ನಾನು ಅವರಿಗೆ ಮಾತಲ್ಲೇ ತಿವಿದಾಗ ಇಬ್ಬರ ಮುಖವು ಪೆಚ್ಚಾಗಿ ಹೋದರೆ ಒಬ್ಬರು ಅಳ್ತಾರೆ. ಆಗೆಲ್ಲ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನಿನಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅಲ್ವಾ ಹೆಂಡತಿ? ನಾನು ಆ ಅಪ್ಪ ಮಕ್ಕಳಿಗೆ ಪೂರ್ತಿ ಸಂಬಳವನ್ನು ಸಹ ಕೊಡುವುದಿಲ್ಲ. ಬೇರೆಲ್ಲ ಡಾಕ್ಟರ್ಗೆ ಕೊಡುವ ನಾಲ್ಕನೇ ಒಂದು ಭಾಗವನ್ನು ಮಾತ್ರ ಅವರಿಗೆ ಸಂಬಳವಾಗಿ ಕೊಡುವುದು. ಇದೇ ವಿಚಾರವಾಗಿ ಶ್ರಮ್ ಬೇರೆ ಕಡೆ ಕೆಲಸಕ್ಕೆ ಹೋಗುವ ಯೋಚನೆ ಕೂಡ ಮಾಡಿದ್ದ. ಆದರೆ ಎಲ್ಲ ಕಡೆ ಅವನು ದಯಾನಂದನ ಕಳ್ಳ ಸಂತಾನ ಎನ್ನುವ ಸುದ್ದಿ ಹಬ್ಬಿರುವುದರಿಂದ ಬೇರೆ ಕಡೆ ಹೋಗಿ ಕೆಲಸ ಮಾಡಲು ಹಿಂದೇಟು ಹಾಕ್ತಾನೆ. ಒಂಥರ ಹಿಂಜರಿಕೆ ಅವನಿಗೆ. ಅದಕ್ಕೆ ಮತ್ತೆ ಅವನು ನಿನಗೆ ಪ್ರಪೋಸ್ ಮಾಡಿದಾಗ ಮದುವೆಯ ನಂತರ ನಾವು ಈ ಮನೆಯಲ್ಲೇ ಇರೋಣ ಅಂತ ಹೇಳಿದ್ದು. ನಾನು ಅಲ್ಲಿಯೇ ಇದ್ದು ಕೇಳಿಸಿಕೊಂಡೆ. ಈಗಲೂ ಅಷ್ಟೇ, ಅವರ ಖರ್ಚಿಗೆ ಕೈ ತುಂಬ ದುಡ್ಡು ಕೊಟ್ಟಿಲ್ಲ. ಇವರೆಲ್ಲ ಹಣ ಖರ್ಚು ಮಾಡಲು ಹಿಂದು ಮುಂದು ನೋಡುವಾಗ ಇವರ ಜೊತೆ ಹೋಗಿರುವ ಜನರು ಅಷ್ಟೆಲ್ಲ ಶ್ರೀಮಂತರಾದರೂ ಹಣ ಖರ್ಚು ಮಾಡುವುದಿಲ್ವಲ್ಲ ಎಂದು ಇವರನ್ನೇ ನೋಡಿ ನಗುವಾಗ ಅವರೆಲ್ಲರ ಮುಖ ಸಣ್ಣದಾಗಿ ಹೋಗುತ್ತೆ ಎಂದು ನಗುತ್ತಾನೆ ಶೌರ್ಯ. ಅಬ್ಬಬ್ಬಾ, ಅದೆಷ್ಟು ವಿಕೃತವಾಗಿ ನಗ್ತಾ ಇದೆಯಾ ನೋಡು. ಸುಮ್ಮನೆ ನಿನ್ನನ್ನು ಸೈಕೋ ಅನ್ನಲ್ಲ ನಾನು, ಹುಟ್ಟು ಸೈಕೋ ನೀನು. ಯಾರಾದರೂ ಈ ರೀತಿ ರಿವೆಂಜ್ ತೀರಿಸಿಕೊಳ್ತಾರಾ? ಏನೋ ಮಾಡ್ಕೊ, ಈಗ ನನ್ನಿಂದ ದೂರದಲ್ಲಿ ಬಿತ್ಕೊ ಎಂದವನಿಗೆ ಜೋರು ಮಾಡಿದ್ರು. ಯಾವುದಕ್ಕೂ ನಾಳೆ ಒಮ್ಮೆ ಆಪ್ತ ಮಿತ್ರ ಫಿಲ್ಮ್ ನೋಡು. ನಿನ್ನ ಹಾಗೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಇರುವ ವ್ಯಕ್ತಿಗಳ ಕತೆ ತುಂಬ ಚೆನ್ನಾಗಿದೆ. ನಿಂಗೂ ಮನೋವೈದ್ಯರ ಅಗತ್ಯವಿದೆ ಎನ್ನುತ್ತಾ ಅವನಿಗೆ ಬೆನ್ನು ಹಾಕಿ ಮಲಗುತ್ತಾಳೆ ಐಕ್ಯ. ನಮ್ಮ ಶತ್ರುಗಳನ್ನು ನಮ್ಮ ಜೊತೆಯೇ ಇಟ್ಟುಕೊಂಡು ಶಿಕ್ಷೆ ಕೊಡುವಾಗ ಸಿಗುವ ಆನಂದದ ಬಗ್ಗೆ ನಿನಗೇನು ಗೊತ್ತು ಹೆಂಡತಿ ಎಂದು ಅವಳ ಬೆನ್ನನ್ನೇ ನೋಡುತ್ತಾ ನಗುತ್ತಿದ್ದ ಶೌರ್ಯನ ನಗುವಿನ ಅರ್ಥ ಅವಳಿಗೇನು ತಿಳಿಬೇಕು? ಮಾರನೇ ದಿನ ಬೆಳಗ್ಗೆ ಗಂಡ ಹೆಂಡತಿ ಬೇಗ ಬೇಗ ರೆಡಿಯಾಗಿ ಇಬ್ಬರೂ ತಮ್ಮ ತಮ್ಮ ಕೆಲಸದ ಕಡೆ ಹೊರಡುತ್ತಾರೆ. ಅವಳನ್ನು ಶೂಟಿಂಗ್ ಸೆಟ್ಟಿಗೆ ಬಿಡುವ ಶೌರ್ಯ, ಲೇ ಹೆಂಡತಿ, ಸಾಯಂಕಾಲ ಇಬ್ಬರು ಒಟ್ಟಿಗೆ ಹೋಗೋಣ, ನೀನೊಬ್ಳೆ ಹೋಗೋದು ಬೇಡ, ಅವರೆಲ್ಲ ಇವತ್ತು ವಾಪಸ್ ಬರ್ತಾರೆ ಎಂದಾಗ, ಅವರು ಬರೋದಕ್ಕೂ ನೀನು ನನ್ನ ಜೊತೆ ಬರುವುದಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಕೇಳಿ? ನಾನು ನನ್ನ ಪಾಡಿಗೆ ಮನೆಗೆ ಹೋಗ್ತೀನಿ ಬಿಡು, ನೀನು ನಿನ್ನ ಕೆಲಸಗಳನ್ನು ಮುಗಿಸಿ ಲೇಟಾಗಿ ಮನೆಗೆ ಬಾ ಎನ್ನುವ ಐಕ್ಯಳ ಮಾತನ್ನು ಒಪ್ಪಲು ಸಿದ್ಧವಿರಲಿಲ್ಲ ಶೌರ್ಯ. ನೋಡೆ ಹೆಂಡತಿ, ಈಗಾಗಲೇ ನಾನಿಲ್ಲದ ಸಮಯದಲ್ಲಿ ನಿನ್ನ ಮೇಲೆ ಅಟ್ಯಾಕ್ ಆಗಿದೆ. ಮತ್ತೆ ಮತ್ತೆ ರಿಸ್ಕ್ ತೆಗೆದುಕೊಳ್ಳಲು ನಾನು ಸಿದ್ಧವಿಲ್ಲ. ಹಾಗಾಗಿ ಶೂಟಿಂಗ್ ಮುಗಿದ್ರೂ ನೀನು ಇಲ್ಲಿಯೇ ಇರು, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ಎಂದವನ ಮಾತನ್ನು ತಾನೂ ಸಹ ಒಪ್ಪದ ಐಕ್ಯ, ನೀನು ಇಷ್ಟೆಲ್ಲ ಹೆದರುವ ಅಗತ್ಯವೇ ಇಲ್ಲ ಸೈಕೋ, ನನ್ನನ್ನು ನಾನು ರಕ್ಷಿಸಿಕೊಳ್ಳಬಲ್ಲೆ.
ಈಗೇನೋ ನಾನು ನಿನ್ನ ಮನೆಯಲ್ಲಿದ್ದೀನಿ, ಅದಕ್ಕೆ ನನ್ನನ್ನು ರಕ್ಷಿಸುವ ಮಾತಾಡ್ತಾ ಇದೀಯಾ. ಹೆಚ್ಚು ಅಂದರೆ ಇನ್ನು ಮೂರು ತಿಂಗಳು ನಾವಿಬ್ಬರು ಒಟ್ಟಿಗೆ ಇರ್ತೀವಿ ಅಷ್ಟೇ. ಆಮೇಲೆ ಇಬ್ಬರ ದಾರಿಯು ಬೇರೆ ಬೇರೆಯಾಗುತ್ತದೆ. ಆಗ ಯಾರಾದರೂ ನನ್ನನ್ನು ಸಾಯಿಸಲು ಬಂದರೆ ನನ್ನನ್ನು ಕಾಪಾಡಿಕೊಳ್ಳಲು ನನಗೆ ಚೆನ್ನಾಗೇ ಗೊತ್ತು. ನನ್ನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಡ, ಹೋಗಿ ಕೆಲಸ ನೋಡು ಎಂದು ಕಾರಿನಿಂದ ಇಳಿದ ಹೆಣ್ಣು ಮತ್ತೆ ಅವನ ಕಾರಿನ ಬಳಿ ಬಂದು, ನನಗೊಂದು ಅನುಮಾನವಿದೆ ಎನ್ನಲು, ಅದೇನು ಅಂತ ಹೇಳಿ ಬೇಗ ಹೋಗು, ನನ್ನ ಮೂಡ್ ಆಫ್ ಮಾಡಬೇಡ ಎಂದು ಗಂಭೀರವಾಗಿ ಹೇಳುತ್ತಾನೆ ಶೌರ್ಯ. ಇಷ್ಟು ಹೊತ್ತು ಚೆನ್ನಾಗೇ ಇದೆಯಲ್ಲ ಕೇಡಿ, ಅಷ್ಟು ಬೇಗ ಮೂಡ್ ಆಫ್ ಆಗಿ ಹೋಯ್ತಾ ಎಂದವಳಿಗೆ ತಾನೀಗ ಮಾತನಾಡಿದ ಮೂರು ತಿಂಗಳ ವಿಷಯಕ್ಕೆ ಅವನು ಕೋಪಿಸಿಕೊಂಡಿದ್ದಾನೆ ಎನ್ನುವುದು ಅಷ್ಟಾಗಿ ಗಮನಕ್ಕೆ ಬರಲಿಲ್ಲ. ಅದಕ್ಕೆ, ಕೇಡಿ, ನಾವಿಬ್ಬರು ಮೂರು ತಿಂಗಳ ನಂತರ ಬೇರೆ ಆಗ್ತೀವಲ್ಲ, ಆಗ ನೀನು ನನ್ನನ್ನು ಏನಂತ ಕರೀತೀಯಾ ಎಂದು ಕೇಳುತ್ತಾಳೆ ಐಕ್ಯ. ಏನಂತ ಕರೆಯೋದು ಅಂದರೆ ಏನರ್ಥ ಹೆಂಡ್ತಿ, ನಿನ್ನ ಪ್ರಶ್ನೆ ನನಗೆ ಅರ್ಥವಾಗಲಿಲ್ಲ ಎಂದು ಶೌರ್ಯ ಮರುಪ್ರಶ್ನೆ ಹಾಕಿದಾಗ, ಅಂದರೆ ನೀನೀಗ ನನ್ನನ್ನು ಮಾತು ಮಾತಿಗೂ ಹೆಂಡ್ತಿ ಹೆಂಡ್ತಿ ಅಂತ ಕರೆಯುತ್ತಿದ್ದೀಯ ಅಲ್ವಾ, ಅದೇ ನಾವಿಬ್ಬರು ಬೇರೆಯಾದ ನಂತರ ನೀನು ನನ್ನನ್ನು ಹೆಂಡ್ತಿ ಅಂತ ಕರೆಯುವ ಹಾಗೆ ಇರಲ್ವಲ್ಲ, ಆಗ ನಾವಿಬ್ಬರು ಸಂಪೂರ್ಣವಾಗಿ ಬೇರೆಯಾಗಿರ್ತೀವಿ. ಹಾಗಾಗಿ ನೀನು ಗೆಳೆಯನ ಹಾಗೆ ಅಚ್ಚು ಅಂತ ಕರಿತೀಯಾ ಅಥವಾ ಮೂರನೇವರ ಹಾಗೆ ಐಕ್ಯ ಅಂತ ಕರೆಯುತ್ತೀಯಾ ಎಂದು ಪ್ರಶ್ನಿಸುವ ಮೂಲಕ ಮತ್ತೆ ಅವನ ಕೆಂಬಣ್ಣದ ಮುಖವನ್ನು ಮತ್ತಷ್ಟು ಕೆಂಪಾಗುವಂತೆ ಮಾಡಿದ್ದಳು ಐಕ್ಯ ಎನ್ನುವ ಮಲಯಾಳಿ ಕುಟ್ಟಿ. ಅವಳ ಪ್ರಶ್ನೆಗೆ ಉತ್ತರಿಸದ ಶೌರ್ಯ ಅವಳನ್ನೇ ಎರಡು ನಿಮಿಷ ನೋಡಿ, ಅಂದರೆ ಮೂರು ತಿಂಗಳ ನಂತರದ ಕತೆಗೆ ಈಗಲೇ ಆ್ಯಕ್ಷನ್ ಕಟ್ ಹೇಳಿ ಡೈಲಾಗ್ ಹೇಳಿಸಬೇಕು ಎನ್ನುವ ಆಸೆನ ಹೆಂಡ್ತಿ ನಿಂಗೆ? ಆದರೆ ನಾನು ಈಗಲೇ ಏನೂ ಹೇಳಲ್ಲ, ಮೊದಲು ಮೂರು ತಿಂಗಳು ಕಳೆಯಲಿ, ಶೂಟಿಂಗ್ ಮುಗಿಯಲಿ, ಫಿಲ್ಮ್ ರಿಲೀಸ್ ಆಗಲಿ, ಅದರ ನಂತರ ಯೋಚನೆ ಮಾಡೋಣ. ನೀನು ಈಗ ಮತ್ತೆ ಮತ್ತೆ ಇದೇ ಪ್ರಶ್ನೆ ಕೇಳಿ ನನಗೆ ಕೋಪವನ್ನು ಜಾಸ್ತಿ ಮಾಡಬೇಡ, ಹೋಗು ಎಂದು ಮತ್ತೊಮ್ಮೆ ಗದರಿದ ಶೌರ್ಯ ತನ್ನ ಕೆಲಸದ ಕಡೆ ಹೋದರೆ, ಈ ಸೈಕೋಗೆ ಮೂರು ತಿಂಗಳ ನಂತರ ನನ್ನನ್ನು ತನ್ನಿಂದ ದೂರ ಕಳುಹಿಸುವ ಇಚ್ಛೆ ಇಲ್ಲ ಅನ್ನೋದು ನನಗೆ ಚೆನ್ನಾಗೇ ಗೊತ್ತು, ಆದರೂ ಬಾಯಿ ಬಿಟ್ಟು ಮಾತ್ರ ಹೇಳಲ್ಲ ಅಂತಾನೆ ಎಂದು ನಗುತ್ತಾ ಶೂಟಿಂಗ್ ಕಡೆಗೆ ಗಮನ ಕೊಡುತ್ತಾಳೆ ಐಕ್ಯ. ಅವಳು ಬಂದ ದಿನವೆಲ್ಲ ಅವಳ ಪಾಲಿನ ದೃಶ್ಯಗಳ ಚಿತ್ರೀಕರಣವೇ ನಡೆಯುವುದು. ಈಗಾಗಲೇ ಶೌರ್ಯ ಹೇಳಿಬಿಟ್ಟಿದ್ದ, ಮೊದಲು ಅವಳ ಭಾಗದ ಎಲ್ಲ ದೃಶ್ಯಗಳ ಚಿತ್ರೀಕರಣ ನಡೆದು ಬಿಡಲಿ, ಆಗ ಆ ದೃಶ್ಯಗಳಲ್ಲಿರುವ ಲೋಪದೋಷಗಳನ್ನು ಸರಿಪಡಿಸಲು ಹೆಚ್ಚಿನ ಸಮಯ ಸಿಗುತ್ತದೆ. ಏನೇ ಆಗಲಿ ಅವಳೊಬ್ಬಳು ಪರ್ಫೆಕ್ಟ್ ಹೀರೋಯಿನ್ ಆಗಿಯೇ ಕರ್ನಾಟಕಕ್ಕೆ ಪರಿಚಯವಾಗಬೇಕು ಎಂದು. ಅದಕ್ಕಾಗಿಯೇ ಐಕ್ಯ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳುವ ದಿನ ಪೂರ್ತಿಯಾಗಿ ಅವಳದ್ದೇ ಚಿತ್ರೀಕರಣ ನಡೆಯುತ್ತದೆ. ಇಂದು ಸಹ ಬೆಳಗ್ಗಿನಿಂದ ಸಂಜೆಯವರೆಗೆ ಬಿಡುವಿಲ್ಲದೆ ಶೂಟಿಂಗ್ನಲ್ಲಿ ಪಾಲ್ಗೊಂಡ ಐಕ್ಯ ಡೈರೆಕ್ಟರ್ ಪ್ಯಾಕಪ್ ಹೇಳಿದ ಕೂಡಲೇ ಡ್ರೆಸ್ ಚೇಂಜ್ ಮಾಡಲು ಹೋಗುವ ಹೊತ್ತಿಗೆ ಅವಳ ಕೇಡಿಗಂಡನೇ ಶೂಟಿಂಗ್ ಸೆಟ್ಗೆ ಬಂದಿದ್ದ. ಅವನನ್ನು ಕಂಡು ನಗುವ ಐಕ್ಯ, ಪರವಾಗಿಲ್ಲ, ಹುಡುಗನಿಗೆ ನನ್ನ ಪ್ರಾಣದ ಮೇಲೆ ತುಸು ಹೆಚ್ಚೇ ಕಾಳಜಿ ಇದೆ, ಅದಕ್ಕೆ ಜೊತೆಯಾಗಿ ಕರ್ಕೊಂಡು ಹೋಗಲು ಬಂದಿದ್ದಾನೆ ಎಂದುಕೊಂಡು ಬೇಗ ಬೇಗ ಬಟ್ಟೆ ಬದಲಾಯಿಸಿ ಬರುವ ಸಮಯಕ್ಕೆ ಸರಿಯಾಗಿ, ಇಂದು ಅವಳು ಅಭಿನಯಿಸಿರುವ ದೃಶ್ಯಗಳನ್ನು ಮಾನಿಟರ್ನಲ್ಲಿ ನೋಡುತ್ತಾ ಕುಳಿತಿದ್ದ ಶೌರ್ಯ ಅವಳನ್ನು ಕಣ್ಣಲ್ಲೇ ಕರೆಯುತ್ತಾನೆ. ಅವಳು ಕೂಡ ತುಸು ಉತ್ಸಾಹದಿಂದಲೇ ಹೋದಾಗ, ಹೆಂಡತಿ, ನೀನು ಎಮೋಷನಲ್ ಸೀನ್ಗಳಲ್ಲಿ ತುಂಬ ವೀಕ್ ಇದೆಯಾ. ಇವತ್ತು ನೀನು ಆ್ಯಕ್ಟ್ ಮಾಡಿರುವ ಈ ಮೂರು ಎಮೋಷನ್ ಸೀನ್ಗಳಲ್ಲಿ ಸತ್ವವೂ ಇಲ್ಲ, ಜೀವವೂ ಇಲ್ಲ. ಒಂದು ದೃಶ್ಯದಲ್ಲಿ ಸತ್ವ ಮತ್ತು ಜೀವ ಎರಡೂ ಇಲ್ಲದ ಮೇಲೆ ನೋಡುಗರಿಗೆ ಅದು ಇಷ್ಟವಾಗುವುದಿಲ್ಲ. ಸೀನ್ ಫೇಲಾದ ಹಾಗೆ. ಬೇರೆಲ್ಲ ದೃಶ್ಯಗಳನ್ನು ಚೆನ್ನಾಗೆ ಆ್ಯಕ್ಟ್ ಮಾಡ್ತೀಯಾ, ರಫ್ ಆ್ಯಂಡ್ ಟಫ್ ಸೀನ್ಗಳಲ್ಲಿ ಬೆಸ್ಟಾಗಿ ಆ್ಯಕ್ಟ್ ಮಾಡ್ತೀಯಾ, ಕಾಮಿಡಿ ಸೀನ್ಗಳು ಕೂಡ ಪರವಾಗಿಲ್ಲ, ಹಾಗೆ ಬೇರೆಲ್ಲ ದೃಶ್ಯಗಳಲ್ಲೂ ಕೂಡ ಚೆನ್ನಾಗೇ ಮಾಡ್ತೀಯಾ. ಆದರೆ ಸೆಂಟಿಮೆಂಟ್ ದೃಶ್ಯಗಳಲ್ಲಿ ನಿನ್ನ ನಟನೆ ಚೆನ್ನಾಗಿಲ್ಲ ಹೆಂಡತಿ. ನೈಜವಾಗಿ ಸ್ವಾಭಾವಿಕವಾಗಿ ನಿನ್ನ ಅಳು ಮೂಡಿ ಬಂದಿಲ್ಲ ಎಂದು ನೇರವಾಗಿಯೇ ಹೇಳುತ್ತಾನೆ ಶೌರ್ಯ. ಅವನ ಅಭಿಪ್ರಾಯ ಕೇಳಿ ಸಪ್ಪೆ ಮೋರೆ ಹಾಕುವ ಐಕ್ಯ, ಮೊದಲಿನಿಂದಲೂ ನನಗೆ ಈ ಸೆಂಟಿಮೆಂಟಲ್ ಎಮೋಷನಲ್ ಸೀನ್ಗಳೆಲ್ಲ ಅಷ್ಟಾಗಿ ಆಗಿ ಬರಲ್ಲ. ನಾನೇ ಹೆಚ್ಚಾಗಿ ಭಾವುಕಳಾಗುವ ಹೆಣ್ಣಲ್ಲ. ನಿಜ ಜೀವನದಲ್ಲೂ ಕೂಡ ನಾನು ಯಾವುದಕ್ಕೂ ಅಷ್ಟು ಸುಲಭವಾಗಿ ಅಳುವುದೇ ಇಲ್ಲ. ಕಣ್ಣೀರಿಗೂ ನನಗೂ ಬಹಳ ದೂರವೇ. ಹಾಗಾಗಿ ಗ್ಲಿಸರಿನ್ ಹಾಕಿಕೊಂಡ್ರೂ ಆ ಕಣ್ಣೂರಿಗೆ ಕಣ್ಣೀರು ಬರುತ್ತಿದ್ರೂ ನನಗೆ ಅಳುವ ಆ್ಯಕ್ಟಿಂಗ್ ಮಾಡುವುದು ತುಂಬ ಕಷ್ಟವಾಗುತ್ತದೆ ಎಂದು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತಾಳೆ. ಅವಳ ಮಾತುಗಳನ್ನು ಕೇಳಿದ ಶೌರ್ಯ ಡೈರೆಕ್ಟರ್ ಕಡೆ ನೋಡಿದಾಗ, ನಾನು ಕೂಡ ತುಂಬ ಸಲ ಹೇಳಿಕೊಟ್ಟೆ ಸರ್, ಬಟ್ ಮೇಡಮ್ಗೆ ಎಮೋಷನಲ್ ಸೀನ್ಗಳಲ್ಲಿ ಆ್ಯಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟವಾಗುತ್ತಿದೆ. ಅದಕ್ಕೆ ನಾಳೆಯಿಂದ ಮೊದಲು ನಾನೇ ಆ್ಯಕ್ಟ್ ಮಾಡಿ ತೋರಿಸಿಕೊಡ್ತೇನೆ ಎನ್ನುವ ಭರವಸೆ ಕೊಡುವ ಡೈರೆಕ್ಟರ್ನ ಬೆನ್ನು ತಟ್ಟಿದ್ದ ಶೌರ್ಯ, ಈ ಕೆಲಸವನ್ನು ಇವತ್ತೇ ಮಾಡಿದರೆ ಈ ಮೂರು ದೃಶ್ಯಗಳ ಶೂಟಿಂಗ್ ವ್ಯರ್ಥವಾಗುತ್ತಿರಲಿಲ್ವಲ್ಲ ಎಂದು ಆಕ್ಷೇಪಣೆಯ ಧನಿಯಲ್ಲಿ ನುಡಿದು, ನಡಿ ಹೆಂಡ್ತಿ ಮನೆಗೆ ಹೋಗೋಣ ಎನ್ನುತ್ತಾ ಅವಳನ್ನು ಕರೆದುಕೊಂಡು ಬರುತ್ತಾನೆ. ಮಾರ್ಗ ಮಧ್ಯೆ, ಕೇಡಿ, ನನ್ನಿಂದ ನಿಂಗೆ ಲಾಸ್ ಆಯಿತು ಅನಿಸುತ್ತೆ ಅಲ್ವಾ? ಆದರೂ ನಾನೇನು ಮಾಡಲಿ, ನನಗೆ ಎಮೋಷನಲ್ ಸೀನ್ಗಳು ಅಂದರೆ ಸ್ವಲ್ಪ ಕಷ್ಟವಾಗುತ್ತದೆ ಎನ್ನುವವಳಿಗೆ, ನಿಜ ಜೀವನದಲ್ಲಿ ನೀನು ಯಾವತ್ತೂ ಹೆಚ್ಚು ಎಮೋಷನಲ್ ಆಗಿಲ್ಲ ಅಂತೀಯಲ್ಲ ಹೆಂಡ್ತಿ, ಅದಕ್ಕೆ ಕಷ್ಟವಾಗುತ್ತಿದೆ ಅಷ್ಟೇ. ನಾಳೆ ಡೈರೆಕ್ಟರ್ ಆ್ಯಕ್ಟಿಂಗ್ ಮಾಡ್ತಾರೆ, ಅದನ್ನು ನೋಡಿಕೊಂಡೇ ಆ್ಯಕ್ಟಿಂಗ್ ಮಾಡು. ಈ ಸಿನಿಮಾದಲ್ಲಿ ನೀನು ರಫ್ ಆ್ಯಂಡ್ ಟಫ್ ಹುಡುಗಿಯ ಜೊತೆಗೆ ಎಮೋಷನಲ್ ಹುಡುಗಿ ಕೂಡ ಎಂದು ಗಂಭೀರವಾಗಿಯೇ ನುಡಿಯುತ್ತಾನೆ ಶೌರ್ಯ. ಸಾರಿ ಬಿಡು, ನೀನು ಹೇಳಿದಂತೆ ಟ್ರೈ ಮಾಡ್ತೀನಿ. ಶೌರ್ಯ, ಇಲ್ಲೇ ಕಾರ್ ನಿಲ್ಲಿಸು, ನನಗೆ ಸ್ವೀಟ್ಸ್ ತೆಗೆದುಕೊಳ್ಳಬೇಕಿತ್ತು, ಯಾಕೋ ಇವತ್ತು ಸಿಹಿ ತಿನ್ನುವ ಮನಸ್ಸಾಗುತ್ತಿದೆ ಎನ್ನುವ ಐಕ್ಯ ಕಾರನ್ನು ನಿಲ್ಲಿಸಿ ಒಂದು ಬಾಕ್ಸ್ ಪೂರ್ತಿ ಸಿಹಿಯನ್ನು ತೆಗೆದುಕೊಂಡು ಶೌರ್ಯನಿಗೂ ಕೊಟ್ಟಾಗ, ನನಗೆ ಸಿಹಿ ತಿಂಡಿಗಳು ಅಷ್ಟೇನು ಇಷ್ಟವಾಗಲ್ಲ ಹೆಂಡತಿ ಎನ್ನುತ್ತಲೇ ಅರ್ಧ ತಿಂದು ಉಳಿದದ್ದನ್ನು ಅವಳ ಬಾಯೊಳಗೆ ತುರುಕಿ ನಗುವ ಶೌರ್ಯ ಅವಳ ಕಿಡಿನೋಟಕ್ಕೆ don't care ಎನ್ನುವಂತೆ ನಕ್ಕಿದ್ದ.
ಅವಳೊಂದಿಗೆ ಮನೆಗೆ ಬಂದವನು ಈಗಾಗಲೇ ಪ್ರವಾಸ ಮುಗಿಸಿ ಬಂದಿದ್ದ ದಯಾನಂದನ ಎದುರಿಗೆ ಕಾಲು ಮೇಲೆ ಕಾಲು ಹಾಕಿ ಕುಳಿತು, ಮತ್ತೆ ಮಮ್ಮ ಪ್ರವಾಸವೆಲ್ಲ ಚೆನ್ನಾಗೇ ಆಯ್ತಾ, ಎಲ್ಲ ಎಂಜಾಯ್ ಮಾಡಿದ್ರಾ ಎಂದು ವ್ಯಂಗ್ಯವಾಗಿ ಕೇಳಿದಾಗ, ಏನೂ ಇಲ್ಲಪ್ಪ ಆದಿ, ಅವರಿಬ್ಬರು ಅದೇನೋ ಮೀಟಿಂಗು ಅದು ಇದು ಅಂತ ಹೊರಗಡೆಯೇ ಇದ್ದರು. ನಾನು ಇಲ್ಲಿಂದ ಅಲ್ಲಿಗೆ ಹೋಗಿ ರೂಮಲ್ಲಿ ಕುಳಿತು ಕಾಲ ಕಳೆದು ಬಂದಿದ್ದಷ್ಟೇ. ಈಗ ನಾನು ನಿಂಗೆ ಟೀ ಮಾಡಿಕೊಂಡು ಬರಲಪ್ಪ ಆದಿ ಎಂದು ಪುಷ್ಪಲತಾ ಪ್ರೀತಿಯಿಂದ ಕೇಳಿದಾಗ, ಬೇಡ ಬಿಡು ಮಮ್ಮ, ನನ್ನ ಹೆಂಡತಿ ಮಾಡ್ತಾಳೆ ಎನ್ನುವ ಶೌರ್ಯ ಐಕ್ಯಳ ಕೈಯಿಂದಲೇ ಕಾಫಿ ಪಡೆದು ಕುಡಿದು, ನನಗೆ ಕೆಲಸವಿದೆ ಹೆಂಡತಿ, ಸ್ವಲ್ಪ ತಡವಾಗಿ ಬರ್ತೀನಿ, ಊಟಕ್ಕೆ ನನ್ನನ್ನು ಕಾಯಬೇಡ ಎಂದು ಹೇಳಿ ರಾಣಿ ಮತ್ತು ರಂಗನಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಕೆಲಸದ ಕಡೆ ಹೋಗುತ್ತಾನೆ. ಅವನು ಅತ್ತ ಹೋದ ನಂತರ ಸಿಹಿಯ ಬಾಕ್ಸ್ ತಂದ ಐಕ್ಯ ಮೊದಲು ಪುಷ್ಪಾರವರ ಎದುರು ನಿಂತು, ಸ್ವೀಟ್ಸ್ ತಗೊಳ್ಳಿ ಅತ್ತೆ ಎಂದು ಅತಿ ಮೃದುವಾಗಿ ಹೇಳುತ್ತಾಳೆ. ಇವಳೇತಕ್ಕೆ ಸ್ವೀಟ್ಸ್ ಕೊಡುತ್ತಿದ್ದಾಳೆ ಎನ್ನುವಂತೆ ಪುಷ್ಪ ಹುಬ್ಬು ಬಿಗಿದರೆ, ಏನತ್ತೆ ನೀವು ಸುಮ್ಮನೆ ಇದ್ದೀರಾ ಎನ್ನುತ್ತಾ ತಾನೇ ಅವಳ ಬಾಯಿಗೆ ಸಿಹಿಯನ್ನು ತುರುಕಿದ ಐಕ್ಯ ಬಳಿಕ ದಯಾನಂದರ ಎದುರಿಗೆ ನಿಂತು, ಮಾವಾ ನೀವು ಕೂಡ ಸ್ವೀಟ್ಸ್ ತಗೊಳ್ಳಿ ಎನ್ನುತ್ತಾಳೆ. ಮೊದಲೇ ಅವಳನ್ನು ಕಂಡ್ರೆ ಉರಿದು ಬೀಳುವ ದಯಾನಂದ್ ಮುಖವನ್ನು ಪಕ್ಕಕ್ಕೆ ಹಾಕಿದಾಗ, ಅಯ್ಯೋ ಇರ್ಲಿ ತಗೊಳ್ಳಿ ಮಾವ, ಸಿಹಿಯಾದ ವಿಚಾರ ಹೇಳುವುದಕ್ಕೆ ನಿಮ್ಮ ಸೊಸೆ ನಿಮ್ಮಿಬ್ಬರಿಗೂ ಸಿಹಿ ಕೊಟ್ಟಿದ್ದಾಳೆ ಎನ್ನುತ್ತಾ ತಾನೊಂದು ಸಿಹಿ ತಿನ್ನುವ ಐಕ್ಯ, ನಾನಿನ್ನು ನಿಮಗೆ ಸಿಹಿ ವಿಚಾರ ಏನು ಅಂತ ಹೇಳಿಲ್ಲ ಅಲ್ವಾ? ಅದೇನೂ ಇಲ್ಲ, ನಾನು ಅಮ್ಮ ಆಗ್ತಾ ಇದ್ದೀನಿ, ಅಂದರೆ ನಿಮ್ಮ ಮಗನ ಮಗುವಿಗೆ ತಾಯಿ ಆಗ್ತಾ ಇದ್ದೀನಿ. ಇನ್ನು ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಈ ಎಲ್ಲ ಆಸ್ತಿಗೆ ವಾರಸುದಾರ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ. ಅದು ಹೆಣ್ಣಾದರೂ ಸರಿಯೇ ಗಂಡಾದರೂ ಸರಿಯೇ, ನನ್ನ ಗಂಡನ ಹೆಸರಿನಲ್ಲಿರುವ ಎಲ್ಲ ಆಸ್ತಿಗೆ ಯಜಮಾನ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ. ಆ ಖುಷಿಗೆ ನಿಮ್ಮಿಬ್ಬರಿಗೂ ಸ್ವೀಟ್ ಕೊಟ್ಟಿದ್ದು. ಬಹುಶಃ ಈ ವಿಚಾರ ಕೇಳಿ ನಿಮ್ಮಿಬ್ಬರಿಗೂ ಕೂಡ ತುಂಬಾ ಖುಷಿಯಾಗಿರಬೇಕು ಅಲ್ವಾ? ಖುಷಿಯಾಗದೇ ಇರೋಕೆ ಹೇಗೆ ಸಾಧ್ಯ? ಎಷ್ಟೇ ಆಗಲಿ ಶೌರ್ಯ ನಿಮ್ಮ ಮುದ್ದಿನ ಮಗ, ಇನ್ನೀಗ ಮೊಮ್ಮಗು ಬರುತ್ತಿರುವ ಖುಷಿ ನಿಮಗೂ ಇರಬೇಕಲ್ಲ ಎಂದು ವ್ಯಂಗ್ಯವಾಗಿ ನುಡಿದವಳು ತಿರುಗುವ ಹೊತ್ತಿಗೆ ಡಾಕ್ಟರ್ ಶ್ರಮ್ ಕೂಡ ಬಂದಿದ್ದ. ಅವನೆದುರು ಸಹ ಸಿಹಿಯ ಡಬ್ಬಿ ಹಿಡಿದ ಐಕ್ಯ, ಸ್ವೀಟ್ಸ್ ತಗೊಳ್ಳಿ ಡಾಕ್ಟರ್, ನಿಮ್ಮ ತಮ್ಮ ಅಪ್ಪ ಆಗ್ತಾ ಇದ್ದಾರೆ. ಏನೇ ಹೇಳಿ ನನ್ನ ಗಂಡ ಎಲ್ಲ ವಿಷಯದಲ್ಲೂ ತುಂಬ ಫಾಸ್ಟ್, ನಿಮಗಿಂತ ಮೊದಲು ಮದುವೆ ಆದರೂ ಈಗ ಅಪ್ಪ ಕೂಡ ಆಗ್ತಾ ಇದ್ದಾರೆ ಎಂದು ನಕ್ಕರೆ ಛೇ ಎಂದು ಮುಖದಪ್ಪ ಮಾಡಿ ಅಲ್ಲಿಂದ ಹೋಗುತ್ತಾನೆ ಶ್ರಮ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.